ರಾಮೇಗೌಡರ ಮಗಳ ಮದುವೆ ಫಿಕ್ಸ್ ಆಗಿದೆ. ಅವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕಾದ ಜವಾಬ್ದಾರಿ ನಿಮ್ಮದು. ನೋಡಿಪ್ಪ, ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ಬೇಕು ನೀವು. ಅದಕ್ಕೆ ಎನಿ ಪ್ರೊಟೆಕ್ಷನ್ನು, ಪೊಲೀಸ್ ಹೆಲ್ಪ್ ಬೇಕಾದ್ರೆ ನನ್ನ ಕೇಳಿ, ಎಕ್ಸ್ಟ್ರಾ ಫೋರ್ಸ್ ಕೊಡ್ತೀನಿ.
ಸರ್, ಆ ಜವಾಬ್ದಾರಿ ನನಗೆ ಬಿಡಿ ಸರ್, ನೀವೇನು ವರಿ ಮಾಡಬೇಡಿ.
ಓಕೆಪ್ಪ, ಆದರೂ ಯಾವುದೇ ಅಚಾತುರ್ಯಕ್ಕೂ ಎಡೆ ಕೊಡಬಾರ್ದು. ಕೇರ್ಫುಲ್ ಆಗಿರಿಪ್ಪ. ಏನೇ ಡೌಟ್ ಇದ್ರು ಈಗಲೇ ಕ್ಲಿಯರ್ ಮಾಡ್ಕೊಂಬಿಡಿ.
Sir, no more doubt sir, I will handle it very carefully.
Okay,
thank you sir.
good luck. Hello. ಹಾಂ ಸರ್, ಆ ಕೇಸ್ ಬಗ್ಗೆನೇ ಇದುವರೆಗೂ ಡಿಸ್ಕಸ್ ಮಾಡ್ತಾ ಇದ್ವು. ಆದಷ್ಟು ಬೇಗ ಆದಷ್ಟು ಬೇಗ ಕಂಡುಹಿಡಿತೀವಿ ಸರ್.
ಲೋಹಿರಾ, ಇನ್ಮೇಲೆ ನಮ್ಮ ಬಾವಿ ಅಳಿಯ ನಮ್ಮನೇಲೇ ಇರ್ತಾನೆ. ಮದುವೆ ಆಗೋವರೆಗೂ ಅವನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಬೇಕು. ಇದು ನಮ್ಮ ಮರ್ಯಾದೆ ಪ್ರಶ್ನೆ.
ನೀವೇನು ತಲೆ ಕೆಡ್ಸ್ಕೊಬಿಡಿದ್ದಾನೆ, ನಾವು ನೋಡ್ಕೋತೀವಿ.
ಕಾಫಿ ತಗೊಳ್ಳಿ. ಏನು ಅಂದ್ರೆ, ಹುಡುಗ ಮದುವೆ ಮಾಡ್ಕೊಂಡು ಫಾರಿನ್ಗೆ ಹೋಗೋವರೆಗೂ ಹುಷಾರಾಗಿ ನೋಡ್ಕೋಬೇಕು.
ಅದಕ್ಕೆಲ್ಲ ಏರ್ಪಾಡು ಮಾಡಿದ್ದೀನಿ.
ಅಪ್ಪ, ಸ್ವಲ್ಪ ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬರ್ತೀನಪ್ಪ.
ಬೇಡಕ್ಕಂತ, ಮದುವೆ ಆಗೋವರೆಗೂ ಎಲ್ಲೂ ಹೋಗ್ಬಾರ್ದು.
ನನ್ ಜೊತೆ ನನ್ ಫ್ರೆಂಡ್ಸ್ ಇದ್ದಾರೆ, ನನ್ಗೇನೂ ಆಗಲ್ಲಪ್ಪ, ಅಲ್ವೇನ್ರೇ?
ಹೌದು ಅಂಕಲ್, ನಾವು ಲತನ್ ಬಿಟ್ಟು ಎಲ್ಲೂ ಕದ್ಲಲ್ಲ.
ಹಾಗೇನಾಗಲ್ಲ ಅಂಕಲ್, ನಾವ್ ತುಂಬಾ ಹುಷಾರಾಗಿ ನೋಡ್ಕೋತೀವಿ.
ಲತಾ ಮದ್ವೆ ಮಾಡ್ಕೊಂಡು ಹೋದ್ಮೇಲೆ ನಾವೆಲ್ಲೋ ಅವಳೆಲ್ಲೋ.
ಅಪ್ಪ ಪ್ಲೀಸ್ ಅಪ್ಪ, ಒಂದ್ ಸ್ವಲ್ಪ ಹೊತ್ತು ನನ್ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋದ್ರೆ ನನಗ್ ರಿಲ್ಯಾಕ್ಸ್ ಆಗುತ್ತೆ. ಅಮ್ಮ ಪ್ಲೀಸ್.
ಲತಾ, ಸ್ವಲ್ಪ ಅಪ್ಪನ ಮಾತು ಕೇಳಮ್ಮ.
ಅಮ್ಮ, ನೀವೆಲ್ಲ ಸೇರ್ಕೊಂಡು ನನ್ ತಲೆ ಚಿಟ್ಟಿಡಿಸ್ತಾ ಇದ್ದೀರಾ.
ಹೋಗ್ಬೇಕಾ? ನಿಜವಾಗ್ಲೂ ಹೋಗ್ಬೇಕಾ? ಸರಿ, ಬೇಗ ಹೋಗಿ ಬೇಗ ಬಂದ್ಬಿಡು.
Thanks ಅಪ್ಪ, thank you ಮಾ.
ಹಾಯ್ ಲತಾ. ಇದೇನ್ ಲತಾ, ಫ್ರೆಂಡ್ಸ್ಗಳ ಜೊತೆ ಸೇರ್ಕೊಂಡು ಮೈ ಮರೆತು ನನ್ನ ನೋಡದೆ ಹೋಗ್ತಿದ್ಯಲ್ಲ?
ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಮಾತಾಡ್ತಾ ನಿಮ್ಮನ್ನ ಗಮನಿಸ್ಲೇ ಇಲ್ಲ.
ನಮ್ ಲತಾ ಫ್ರೆಂಡ್ಸ್ ಜೊತೆಲಿದ್ರೆ ಯಾರನ್ನೂ ನೋಡೋದೇ ಇಲ್ಲ.
ನಾವೇನು ಕದ್ ನೋಡಲ್ಲಮ್ಮ, ನೀನ್ ಮಾತಾಡ್ಕೊಂಡ್ ಬಾ, ನಾವೇನು ಕೇಳಿಸ್ಕೊಳ್ಳೋದಿಲ್ಲ.
ನಿಮ್ಮಿಂದ ನನಗೆ ಏನು ಡಿಸ್ಟರ್ಬ್ ಆಗಿಲ್ಲ, ಆದ್ರೆ ಲತಾನ ಮದುವೆಯಾಗಿ ಇಲ್ಲೇ ಬಿಟ್ಟು 2 ವರ್ಷ ಫಾರಿನಲ್ಲಿ ಇರ್ಬೇಕಲ್ಲ, ಅದೇ ಚಿಂತೆ.
ಪಾಪ, ಅವ್ರು ತುಂಬಾ ದೂರದಿಂದ ಬಂದಿದ್ದಾರೆ ಕಣೆ.
ಬಾ ಲತಾ, ಲೇಟ್ ಆಯ್ತು, ಹೋಗೋಣ.
ಬಾಯ್ ಕಣ್ರೆ,
ಬಾಯ್.
ಏನ್ ಹೇಳಿ ಅಂದ್ರೆ, ಬರೋದಾರಲ್ಲಿ ಏನು ತೊಂದರೆ ಆಗಿಲ್ಲ ತಾನೆ?
ನನಗೇನ್ ತೊಂದ್ರೆ? ಇಲ್ಲಿ ನೋಡಿ, ಒಳ್ಳೆ ಗುಂಡ್ಕಲ್ ತರ ಇದ್ದೀನಿ.
ವಾರೆ ವಾ, ಗಂಡಂದ್ರೆ ನಿಮ್ ತರ ಇರ್ಬೇಕು ನೋಡಿ, ಒಳ್ಳೆ ಭೂಪತಿ ಗಂಡು ಅಲ್ವೇನೆ?
ಸುರೇಶ್ ಅಂತ ಅಳಿಯ ಸಿಕ್ಕಿದ್ದು ನಮ್ ಪುಣ್ಯ. ನಮ್ ಲತಾಗೆ ಹೇಳ್ ಮಾಡ್ಸಿದ್ ಜೋಡಿ. ಇಬ್ಬರನ್ನು ಜೊತೆಯಾಗಿ ಕೂರ್ಸಿದ್ರೆ ರಾಮ ಸೀತೆ ನೋಡ್ದಾಗತ್ತೆ ಅಲ್ವೇನ್ರಿ?
ಏ ಅಳಿ ಅಂದ್ರೆ ಇನ್ನೂ ಸ್ವಲ್ಪ ಹಾಕೋಬೋದಾಯ್ತಲ್ಲ.
ಅಯ್ಯಯ್ಯೋ ಬೇಡಿ ಮಾವ, ನನ್ನ ಹೊಟ್ಟೆ ತುಂಬೋಗಿದೆ.
ಓ, ಅಳಿ ಅಂದ್ರೆ ನಾಚಿಕೆ ಅಂತ ಕಾಣುತ್ತೆ.
ಅಯ್ಯೋ
ಸಾವಿತ್ರಿ, ಅಳಿಯಂದ್ರು ಬಂದ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಎಲ್ಲ ರೆಡಿ ಮಾಡಿದ್ದೀನಿ, ಹಳ್ಳಿಯವ್ರಿಗೆಲ್ಲ ಹೇಳ್ಬಿಟ್ಟಿದ್ದೀನಿ.
ಮದುವೆ ಸಿದ್ಧತೆ ಹೇಗೆ ನಡೀತಿದೆ?
ಅದ್ ಸರಿ, ಮಗಳು ಮದುವೆ ಸಂಭ್ರಮದಲ್ಲಿ ನೀವೇನಾದ್ರೂ ಮರ್ತಿದ್ದೀರಾ ನೋಡಿ.
ನಾನೇಕೆ ಮರೀಲಿ, ಎಲ್ಲತ್ರಲ್ಲೂ ಎಚ್ಚರವಾಗೇ ಇದ್ದೀನಿ.
ಅಂತೂ ನಮ್ ಲತಾಗೆ ಒಳ್ಳೆ ಕಾಲ ಬಂತಲ್ಲ, ಇನ್ಮೇಲಾದ್ರೂ ನಿರಾಳವಾಗಿರ್ಬೋದು.
ಹಾಯ್, ಗುಡ್ ಮಾರ್ನಿಂಗ್ ಮಾವ.
ಓ ಅಳಿಯಂದ್ರೆ, ಯಾಕೇನಾಯ್ತು, ಯಾಕೆ ಹೀಗೆ ಬೆವರ್ತಾ ಇದ್ದೀರಾ?
ಏನಿಲ್ಲ, ಜಸ್ಟ್ ಈಗ ಎಕ್ಸರ್ಸೈಸ್ ಮಾಡಿದೆ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಜಾಗಿಂಗ್ ಹೋಗ್ತಾ ಇದ್ದೀನಿ.
ಜಾಗಿಂಗ್ ಮಾಡ್ತಾ ಇದ್ದೀರಾ? ಏ ಕೆಂಚ ಪುಟ್ಟ ನಾಗ, ಬರ್ರ ಇಲ್ಲಿ. ನೀವೆಲ್ಲರೂ ಇವ್ರ ಜೊತೆ ಹೋಗ್ರು.
ಇವರಲ್ಲನಾ? ಯಾಕೆ?
ಯಾಕೆಂದ್ರೆ ನಿಮ್ಗೇನು ತೊಂದರೆ ಆಗದೆ ಇರಲಿ ಅಂತ ಇವ್ರನ್ನೆಲ್ಲ.
ಚೆನ್ನಾಗಿ ಹೇಳಿದ್ರಿ ಮಾವ, ಇದು ಸ್ಟ್ರಾಂಗ್ ಬಾಡಿ, 10 ಜನ ಬಂದ್ರು ಏನು ಮಾಡ್ಕೊಳಕ್ಕಾಗಲ್ಲ.
ಆಯ್ತಪ್ಪ, ಬೇಗ ಹೋಗಿ ಬೇಗ ಬಂದ್ಬಿಡಿ.
ಬರ್ತೀನಿ ಮಾವ.
ಎಲ್ಲಿವರು? ಇಲ್ಲಿದ್ದೀರಾ?
ಹಾಯ್ ಲತಾ.
ಚೀಟಿ ಕೊಟ್ಟು ಇಲ್ಲಿ ಬರಕ್ ಹೇಳಿದ್ರಿ.
ಅದಾ, ನಿನ್ನ ಹತ್ರ ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕಾಯ್ತು, ಮನೆಯಲ್ಲಿ ಡಿಸ್ಟರ್ಬೆನ್ಸ್ ಜಾಸ್ತಿ, ಅದಕ್ಕೆ.
ಪರ್ಸನಲ್ ಆಗಿ ಇಲ್ಲಿ ಮಾತಾಡೋದಾ? ಬೇಡಪ್ಪ ಬೇಡ, ನೀವ್ ನನಗೆ ಫೋನ್ ಮಾಡಿ, ನಾನು ನಿಮಗೆ ಎಲ್ಲಿ ಬರ್ಬೇಕು ಅಂತ ಹೇಳ್ತೀನಿ, ಓಕೆನಾ?
ನೀನು ಹೇಳೋದು ಸರಿನೇ.
ನೋಡಿ, ನಮ್ಮ ಮಗಳ ಮದುವೆ, 10 ಹಳ್ಳಿಯಿಂದ ಜನಗಳು ಬರ್ತಾರೆ, ತಿಂಡಿ ತಿನಿಸುಗಳೆಲ್ಲ ಸಖತ್ತಾಗಿರ್ಬೇಕು.
ಹಾಂ,
ತಗೊಳ್ಳಿ, 10,000 ರೂಪಾಯಿ ಕೊಟ್ಕೊಳ್ಸಿ.
ಆಯ್ತಾಯ್ತು, ಬರ್ತೀನಿ ಯಜಮಾನ್ರೆ.
ಓ ಬನ್ನಿ ಬನ್ನಿ. ನೋಡಿ, ಇಡೀ ಹಳ್ಳಿಗೆ ಮಾವಿನ ಸೊಪ್ಪು, ತೋರಣ, ಅಲಂಕಾರ ಎಲ್ಲ ನಿಮ್ಮ ಕೆಲಸ, ಎಲ್ಲ ನೀಟಾಗಿರ್ಬೇಕು.
ನಮಸ್ಕಾರ.
ದುಡ್ಡು ಕೊಡು.
ಆಯ್ತು ಯಜಮಾನ್ರೆ, ಬರ್ತೀನಿ ಯಜಮಾನ್.
ಓ ಬಾಪ, ನಿಮ್ಮಪ್ಪ ಬರ್ಲಿಲ್ವಾ?
ನಮಸ್ಕಾರ. ಇಲ್ಲ.
ನೋಡಯ್ಯ, ಇವ್ರು ವಾಲಗದವರು. ನೋಡಯ್ಯ, ಸೆಟ್ ಎಲ್ಲ ಕ್ಲೀನಾಗಿರ್ಬೇಕು, ಚೆನ್ನಾಗಿರ್ಬೇಕು.
ಹಾಂ
500 ರೂಪಾಯಿ ಕೊಟ್ಟು ಕಳ್ಸು. ನಿಮ್ಮ ಅಪ್ಪನ ಕೇಳಿದೆ ಅಂತೇಳು.
ಆಯ್ತು ಯಜಮಾನ್ರೆ. ನಮಸ್ಕಾರ.
ನಿಂಗೇನಪ್ಪ ಒಪ್ಸಿದ್ದೀನಿ?
ಅದೇ ಶಾಮಿಯಾನ ಲೈಟಿಂಗ್ ಹೇಳಿದ್ರ ಅಣ್ಣ.
ಅದೇನೋ ಸಿನಿಮಾ ಗಿನ್ಮಾ, ಅದನ್ನು ಇವ್ರಿಗೆ ಒಪ್ಪಿಸ್ಬಿಡು.
ಆರ್ಕೆಸ್ಟ್ರಾ ಯಜಮಾನ್ರೆ. ಹಾಂ
ಚೆನ್ನಾಗಿ ಮಾಡ್ಬೇಕಪ್ಪ, ತಗೋ.
ಹಾಂ, ಬರ್ತೀನಣ್ಣ. ಒಳ್ಳೆ ಹಾಡು ಹೇಳಕ್ ಹೇಳ್ಬೇಕು.
ಆಮೇಲೆ ಅಮ್ಮ ಅವ್ರಿಗೆ ಹೇಳಿ ಇವರಿಗೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಕೊಟ್ಬಿಡು.
ಬುದ್ಧಿ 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 ಬುದ್ಧಿ
ಏನ್ಲ ಅದು, ಏನ್ಲ ಅದು?
ನಿಮ್ಮಳಿ ಮರ್ಡ್ರಾಗಿದೆ.
ಅಳಿಯಂದ್ರು ಜಾಗಿಂಗ್ ಹೋಗ್ತೀನಿ ಅಂದ್ರು, ಆಳುಗಳನ್ನ ಕರ್ಕೊಂಡು ಹೋಗಿ ಅಂದೆ. ನನ್ನ ಮಾತು ಕೇಳಲಿಲ್ಲ.
ಸಮಾಧಾನ ಮಾಡ್ಕೊಳ್ಳಿ, ಆಗಿದ್ದಾಗೋಯ್ತು.
ಹೆಂಗ್ ಸಮಾಧಾನ ಮಾಡ್ಕೊಳ್ಳೋದು? ನನ್ನ ಮಾತು ಯಾವತ್ತೂ ಮೀರ್ದೋನಲ್ಲ. ಆವತ್ತು ಊರಿಗೆ ಹೋಗೋಣ ಬಾರೋ ಅಂದೆ, ಇಲ್ಲ ಒಂದ್ ದಿವಸ ಇದ್ದು ಬರ್ತೀನಿ ಅಂದ. ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಟ್ಟಲ್ಲ.
PC.
ಅಯ್ಯೋ ಏನಪ್ಪ, ಅಯ್ಯೋ ಅಯ್ಯೋ ಮಗನೇ ಬಿಟ್ಟ.
Yes sir.
ಮಾಜರ್ ರಿಪೋರ್ಟ್ ರೆಡಿ ಆಗಿದೆಯಾ?
Yes sir.
ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ.
Okay sir.
ಬಿಟ್ಟು ಹೋಗ್ಬಿಟ್ಟೆಲ್ಲೋ.
ಸಮಾಧಾನ ಮಾಡ್ಕೊಳ್ಳಿ, ಆಗಿದ್ದ.
ಅಯ್ಯಯ್ಯೋ.
ಆ ಹುಡುಗ ಊರಿಗೆ ಬಂದಿದ್ದಾನೆ ಅಂತ ಹೇಳೋಷ್ಟು ಮ್ಯಾನರ್ಸು ನಿಮಗಿಲ್ವಾ? ಸತ್ತೋದಾಗ ಸತ್ತೋದ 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 ಅಂತ ಹೊಡ್ಕೊಂಡು ಬರ್ತೀರಾ?
ದಯವಿಟ್ಟು ಕ್ಷಮಿಸ್ಬಿಡಿ ಸಾಹೇಬ್ರೆ, ಮದುವೆ ಸಂಭ್ರಮದಲ್ಲಿ ನಿಮಗೆ ತಿಳಿಸೋದು ಮರ್ತ್ಬಿಟ್ಟೆ.
ಏನ್ರಿ ತಿಳಿಸೋದ್ ಮರ್ತು ಬಿಟ್ರಿ? ಆ ಮಾಡೋ ತಪ್ಪು ಮಾಡ್ಬಿಟ್ಟು ಸಲೀಸಾಗಿ ಹೇಳ್ಬಿಡ್ತೀರಾ? ಇದು 4ನೇ ಕೊಲೆ. ನನ್ನ ಮೇಲಧಿಕಾರಿಗಳಿಗೆ ಏನಂತ ಉತ್ತರ ಕೊಡ್ಲಿ ನಾನು? ಶಿಟ್, ಜೀವದ ಬೆಲೆ ಎಷ್ಟು ಅಂತ ನಿಮ್ಗೆ ಗೊತ್ತಿದ್ದಿದ್ರೆ ಹೀಗೆಲ್ಲ ಮಾಡ್ತಿರ್ಲಿಲ್ಲ ನೀವು. ಅಲ್ಲ, ಅವತ್ ನೋಡಿದ್ರೆ ಊರ್ ಜನರ ಎದುರುಗಡೆ ನಾನು ಪ್ರೊಟೆಕ್ಷನ್ ಬೇಡ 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 ಅಂತ ನಾನು ಪ್ರೊಟೆಕ್ಷನ್ ಕೊಡ್ತೀನಿ ಅಂದ್ರು ಬೇಡ ಅನ್ಬಿಟ್ರೆ ನೀವು. ಆದ್ರೆ ಇವತ್ತೇನಾಯ್ತು? ಆ ಹುಡುಗನ್ ತಂದೆ ತಾಯಿಗೆ ನಾನು ಏನಂತ ಉತ್ತರ ಕೊಡ್ಲಿ? This is ridiculous.
ಸಾಹೇಬ್ರೆ, ಮೇಲಧಿಕಾರಿಗಳು ಇಲ್ಲಿವರೆಗೂ ಬರೋದು ಬೇಡ, ನೀವೇ ಹೇಗಾದ್ರೂ ಮಾಡಿ ಅವ್ರನ್ನ ಒಪ್ಪಿಸಿ ಸಾಹೇಬ್ರೆ.
ಸರಿ, ನಾನಿನ್ ಬರ್ತೇನೆ.
ಸಾಹೇಬ್ರೆ, ಕಾಫಿ ತಗೊಳ್ಳಿ.
ಕಾಫಿ ತಗೊಳ್ಳಿ.
ನಮ್ ಮನೆಗ್ ಬಂದವ್ರು ಯಾರು ಹಾಗೆ ಹೋಗೋ ಹಾಗಿಲ್ಲ, ತಗೊಳ್ಳಿ.
ತಗೊಳ್ಳಿ ಸಾಹೇಬ್ರೆ.
ಗೌಡ್ರೆ,
ಸಾಹೇಬ್ರೆ
ನಿಮ್ಮ ಹತ್ರ ಒಂದು ವಿಷಯ ಕೇಳ.
ಹೇಳಿ.
ಊರ್ನಲ್ಲೊಬ್ಬ ಹುಚ್ಚ ಯಾವಾಗ್ಲೂ ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತ ಓಡಾಡ್ತಾ ಇರ್ತಾನಲ್ಲ, ಅವನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವನು ನಮ್ಮ ಹಳೆ ಸ್ನೇಹಿತ ರಾಜಪ್ಪನ ಮಗ.
ಅವನಿಗೂ ನಿಮಗೂ ಮೊದಲೇನಾದ್ರೂ ತಕರಾರಿತ್ತ?
ಅದೊಂದು ದೊಡ್ಡ ಕತೆ ಸಾಹೇಬ್ರೆ. ರಾಜೀವಪ್ಪಂಗೆ ಮದುವೆ ಆಗಿತ್ತು, ಎರಡನೇ ಸಂಸಾರ ಮಾಡ್ಕೊಂಡಿದ್ದ. ಈ ವಿಷಯದಲ್ಲಿ ಅವ್ರ ಮನೇಲಿ ಆಗಾಗ ತಕರಾರು ನಡೀತಾ ಇತ್ತು. ಒಂದ್ ದಿವಸ ಅವ್ರ ಮಗ ಮನೆ ಬಿಟ್ಟು ಓಡೋದ. ಮಗನ್ ಚಿಂತೆಲಿ ಹೆಂಡತಿನೂ ಸತ್ತೋದ್ಲು. ಈ ವಿಷಯ ನನಗೆ ತಿಳಿದಾಗ ನಾನು ಅವ್ರ ಮನೆಗೆ ಹೋಗಿ ಕೇಳಿದೆ. ಆಗ ನನಗೂ ಅವ್ರಿಗೂ ಸ್ವಲ್ಪ ತಕರಾರು ನಡೀತು. ಆವಾಗ್ಲಿಂದ ನಾನು ಅವನ ಹತ್ರ ಮಾತಾಡದೆ ಬಿಟ್ಬಿಟ್ಟೆ.
ಅಲ್ಲ ಗೌಡ್ರೆ, ಆ ಹಳೆ ದ್ವೇಷನೆಲ್ಲ ಮರೆತು ಈಗ ಅವನ್ನ ನಿಮ್ಮ ಮನೆ ಅಳಿಯನಾಗಿ ಯಾಕೆ ಮಾಡ್ಕೋಬಾರ್ದು?
ನೀವು ಹೇಳೋದು ಒಂದು ರೀತಿ ನಿಜ. ನೋಡೋಣ, ನನ್ನ ಮಗಳ ಹಣೆ ಬರದಲ್ಲಿ ಅದೇನು ಬರ್ತಿದೆಯೋ ಹಾಗೆ ಆಗುತ್ತೆ.